ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಮೇಕಲಮರ್ಡಿ ಗ್ರಾಮದಲ್ಲಿ ನೂತನವಾಗಿ ಸಂತೆ ನಡೆಯಲು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಕಾಶಿಂ ಜಮಾದಾರ್ ಹಾಗೂ ಪಂಚಾಯಿತಿಯ ಸದಸ್ಯರು ಸೇರಿ ನಿನ್ನೆ ದಿನ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಕಾಶಿಂ ಜಮಾದಾರ್ ಅವರು, ನಮ್ಮ ಹಳ್ಳಿಯ ಜನಕ್ಕೆ ಸಂತೆ ಉಪಯೋಗವಾಗಲಿದೆ ಹಾಗೂ ವೃದ್ಧರಿಗೆ ಬೇರೆ ಊರಿಗೆ ಹೋಗಲು ತೊಂದರೆಯಾಗುತ್ತಿದೆ, ಹಾಗಾಗಿ ನಮ್ಮೂರಿನಲ್ಲಿ ಸಂತೆ ಮಾಡಲು ತೀರ್ಮಾನಿಸಲಾಯಿತೆಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಗ್ರಾಮದ ಹಿರಿಯರು, ರೈತ ಬಾಂಧವರು ಉಪಸ್ಥಿತರಿದ್ದರು.
ಹ್ಞೂ, ನಮ್ಮ ಹೆಸರು ಬೈದ ನೀವು ಅಗದಿ ನಮ್ಮ ಕುಚುಕು.
ನೇಸರಿಗೆ
ಎಲ್ಲ ನೇಸರಿ ಮಂದಿ, ಎಲ್ಲ ನೇಸರಿ ಮಂದಿ ಬರ್ತಾರೆ. ನೆಕ್ಸ್ಟ್, ಹಾಂ, ನೆಕ್ಸ್ಟ್ ಮಂದಿ.
ಎಲ್ಲ ಹಳ್ಳಿ ಮಂದಿ ಅದ. ಪಾಪ ಎಲ್ಲ ಎಲ್ಲಾರಿಗೂ ಚಲೋ ಆದ್ರೆ ಸಾಕು.
ಹ್ಞೂ.
ಯಾಕೆ ಸಾಯಂತ್ರಿ? ಇವು ನೋಡಿ ಲೆಕ್ಕ ಮೂವತ್ತೆರಡು ಮೂವತ್ತ್ಮೂರು.
ಹೌದು, ಅಂಗಡಿ ಏನ್ರಿ?
ಸರ ಸರ ಇವರು ಸಂತೋಷ್ ಸರ್ ನೋಡು.
ಇವ್ರು ನಮ್ಮ ಸಂತೋಷ್ ಸರ್ ಇವರು.
ಸರ್ ಅಡ್ಡಾಡ್ಸಂಗೆ ಮಾಡಿದ್ವಲ್ಲ ರೀ, ಅಲ್ಲಿ ಇಲ್ಲಿ ಹೋಗ್ದಂಗೆ.
ಅಡ್ಡಾಡ ಆತ್ರಿ. ಭಾಳ ಅನುಕೂಲ ಆತ್ರಿ.
ಹಾಂ,
ಇಲ್ಲಿ ಇಟ್ಟಿಡಿ. ಇವರು ಮಾಸ್ನವರು, ನಮ್ಮ ರಾಮ್ಜಿ ರಿಲೇಷನ್ ಅವರು.
ಯಾರ
ಹ್ಞೂ, ಆತಪ್ಪ.
ಏನಿಲ್ರಿ, ಮತ್ತು ವ್ಯಾಪಾರಗಾರರಿಗೂ ಚಲೋ ಆಕೈತಿ, ಉದ್ಯೋಗರಿಗೆ ಎಲ್ಲರಿಗೂ ಚಲೋ ಆಕೈತಿ. ಹಿಂಗ ಸಂತಿ ಹಿಂಗ ಮುಂದುವರ್ಲಿ.
ಮಾಡಿ ಚಲೋ ಮಾಡ್ರಪ್ಪ.
ಹ್ಞೂ.
ಮತ್ತು ನಮ್ಮಂಥ ಮುದುಕ್ಯಾರ್ಗೆ ಅನುಕೂಲ ಆತು. ಏನ ಚಲೋ ಆತು ನೋಡಪ್ಪ ಸಂತಿ ಊರಾಗ. ಹೌದು.
ನಿನ್ನೆ ಮಾತಾಡ್ ಮೊದಲ.
ಸಂತೆ ಆಗಂತಲೇ ನಿಮ್ಗೇನು ಚಲೋ ಅನ್ಸೈತಲ್ರಿ?
ಹಾ, ಚಲೋ ಹೊಡಿತೈತ್ರಿ. ಜನ ವ್ಯಾಪಾರಸ್ಥರು ಭಾಳ ಬಂದಾರ.
ಹಾಂ, ಮತ್ತು ಹಾಂ
ಮಂದಿ ಬಂದೈತ್ರಿ ಅಂತ ಕಾಯಿಪಲ್ಲೆ ತಗೋಕ್ ಮಂದಿ ಬಂದಾರು. ವ್ಯಾಪಾರ ಚಲೋ ಆಗಾಕತೈತಿ.
ಅಗದಿ ವ್ಯಾಪಾರ ಚಲೋ ನಡ್ದೈತ್ರಿ. ಮಂದಿ ಕೂಡೈತಿ ಒಟ್ಟ.
ಹಿಂಗ ಟೈಮ್ ಉಳ್ಕೊಂತ ಹೋದ್ರ ಭಾಳ ಚಲೋ ಆಕತಿ.
ವ್ಯಾಪಾರ ಅಗದಿ ಮಸ್ತ್ ಆಗತೈತಿ ಬರ್ರಿ. ಭಾಳ ಮಂದಿ ಕೂಡೈತಿ ಸಂತಿಗೆ.
ಹಾಂ,
ಮಾಲ್ಗಾರ ಮಂದಿ ಚಲೋ ಮಂದಿ ಬಂದೈತ್ರಿ.
ಜನನೂ ಬರತೈತಲ್ರಿ.
ಜನಾನು ಬರಾಕತೈತ್ರಿ.
ಜನನು ಭಾಳ
ಹ್ಞೂ, ಎಲ್ಲ ಕಾಯಿಪಲ್ಲೆ ಅದು ಕಾಯಿಪಲ್ಲೆ ಕುಡಿದಾವ್ರಿ.
ಅಗದಿ ಒಳ್ಳೇದಾತ್ರಿ.
ಎಲ್ಲ ಕಾಯಿಪಲ್ಲೆ ಕೂಡೈತ್ರಿ.
ಹಾಂ, ಎಲ್ಲ ಥರದ ಕಾಯಿಪಲ್ಲೆ ಐತ್ರಿ. ಎಲ್ಲ ನೈಮನೆ ಐಟಮ್. ಕಾಸಿಂ ಜಮದಾರು ಮಂದಿ ಭಾಳ ಖುಷಿಯಾರು. ಹಾಂ ರೀ.
ಹ್ಞೂ, ಚಲೋ ಆತವ್ರಿ.
ಹಾಂ, ಕಬ್ಬಿನ ಹಾಲು ಕುಡ್ತೇನೆ ರೀ.
ಹಾಂ, ಕೊಡ್ರಿ ಕೊಡ್ರಿ.